ನಮಸ್ಕಾರ ಎಲ್ಲರಿಗೂ, Ganesh Stories ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇದು ನನ್ನ ಮೂರನೇ ಒಂದು ಎಪಿಸೋಡ್. ನನ್ನ ಎರಡು ಎಪಿಸೋಡನ್ನು ಕೇಳಿಸ್ಕೊಂಡು ಅದಕ್ಕೆ ಒಂದು ಉತ್ತಮ ಸ್ಪಂದನೆಯನ್ನು ನೀಡಿ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ತುಂಬ ಚೆನ್ನಾಗಿದೆ, ಇದೇ ಥರ ಮುಂದುವರಿಸಿ ಅಂತ ಪ್ರೋತ್ಸಾಹ ನೀಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ಥರ ಇನ್ನು ಒಳ್ಳೊಳ್ಳೆ ಕಥೆಗಳನ್ನು ನಿಮ್ಮ ಮುಂದೆ ತರಬೇಕಂತ ಅಂದ್ಕೊಂಡಿದ್ದೇನೆ. ಅದು ಮುಂದಿನ ದಿನಗಳಲ್ಲಿ ಬರುತ್ತೆ. ಹಾಗೆ ಇವತ್ತಿನ ಎಪಿಸೋಡಲ್ಲಿ ನಾನು ಹೊರಟ್ ಹೇಳಲಿಕ್ಕೆ ಹೊರಟಿರುವಂಥ ಕತೆ Tenali Ramana ಕತೆ. ಪ್ರಾದೇಶಿಕವಾಗಿ ಬೆಳೆದಂತಹ ಕಥೆಗಳಲ್ಲಿ ಇದು ಸಹ ಒಂದು. ನಾವು ಸಣ್ಣ ವಯಸ್ಸಿಂದ ಕೇಳ್ಕೊಂಡು ಬರ್ತಾ ಇದ್ದೇವೆ Tenali Rama ಹಾಗೆ ಕೃಷ್ಣದೇವರಾಯ ಇವರ ನಡುವೆ ನಡೆಯುತ್ತಿರುವಂತಹ ಕಥೆಗಳು, ಅದರಲ್ಲಿರುವಂತಹ ನೀತಿ ಹೇಗೆ ಮಕ್ಕಳಿಗೆ ತಲುಪ್ತಿತ್ತು ಅಂತ. ಈತ ಒಬ್ಬ ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದಂತಹ ಆಂಧ್ರ ಮೂಲದ ಒಬ್ಬ ಮಂತ್ರಿ. ಇವನು ಹೇಗೆ ಇದರಲ್ಲಿ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಆ ವಿದೂಷಕನಾಗಿ ಹಾಗೆ ಆತನ ಬುದ್ಧಿವಂತಿಕೆಯಿಂದ ಹೇಗೆ ಅಲ್ಲಿನ ಸಮಸ್ಯೆಗಳನ್ನು ನಿವಾರಿಸ್ತಾ ಇದ್ದ ಅನ್ನೋದನ್ನು ನಾವು ಕೇಳಿದ್ದೇವೆ. ಹಾಗೆ ನಾವು ಸಣ್ಣ ವಯಸ್ಸಿನಲ್ಲಿ ಇಂತಹ ಈ Tenali Rama ಮತ್ತು ಕೃಷ್ಣದೇವರಾಯನ ನಡುವೆ ಬಂದಂತಹ ಕೆಲವು ಧಾರಾವಾಹಿಗಳನ್ನು ಸಹ ನೋಡಿದ್ದೇವೆ. ಸೊ ಎಷ್ಟೇ ವರ್ಷಗಳಾದರೂ ಈ Tenali Rama ಮತ್ತು ಕೃಷ್ಣದೇವರಾಯನ ಕತೆ ತುಂಬ ಜನಜನಿತ, ಎಷ್ಟು ಎಷ್ಟು ವರ್ಷ ಆದರೂ ಹಳೇದಾಗೋದಿಲ್ಲ ಅಂತ ಹೇಳ್ತಾರಲ್ಲ ಆ ಥರ. ಸೊ ಹಾಗಾಗಿ ಇವತ್ತಿನ ಒಂದು ಎಪಿಸೋಡಲ್ಲಿ ನಾವೊಂದು Tenali Ramana ಕತೆ, ನಮ್ಮ ಕರ್ನಾಟಕದ ಕತೆ ಯಾಕೆ ಹೇಳಬಾರ್ದು ಅಂತ ಹೇಳಿ ತಕೊಂಡಿದ್ದೇನೆ. ಈ ಕತೆ ಹೆಸರೇನೆಂದರೆ ತೋಟದ ಬದನೆ ಅಂತ. ನೋಡಿ, ಏನಾಯಿತು, ಒಂದಿನ ಕೃಷ್ಣದೇವರಾಯ ಒಂದು ಭೋಜನ ಕೂಟ ಏರ್ಪಡಿಸಿದ್ದಂತೆ. ಆ ಭೋಜನ ಕೂಟದಲ್ಲಿ ಅವನ ಮನೆಯ ತೋಟದಲ್ಲಿ ಬೆಳೆದಂಥ ಒಂದು ಬದನೆಕಾಯಿಯ ಪಲ್ಯ ಮಾಡಿಸಿದ್ದ. ಆ ಬದನೆಯ ಪಲ್ಯ ಎಷ್ಟು ರುಚಿಯಾಗಿತ್ತಂದರೆ ಎಲ್ಲರೂ ಮತ್ತೆ ಮತ್ತೆ ಹಾಕ್ಸ್ಕೊಂಡು ತಿಂತಿದ್ರಂತೆ. ಊಟದ ಬಳಿಕ ಎಲ್ಲರ ಬಾಯಲ್ಲೂ ಕೃಷ್ಣದೇವರಾಯನ ತೋಟದ ಬದನೆಯದ್ದೇ ಗುಣಗಾನ. ಅಂದರೆ ಊಟ ಮುಗಿಸಿ ಹೊರಗೆ ಬರುವಾಗ ಎಲ್ಲರೂ ಎಂಥ ಬದನೆ ಎಂಥ ಬದನೆ ಅಂಥೇಳಿ. ಹಾಗೆ ತೆನಾಲಿ ರಾಮಕೃಷ್ಣನು ಆ ಒಂದು ಭೋಜನ ಕೂಟದಲ್ಲಿದ್ದ. ಅವನು ಊಟವನ್ನು ಸವಿದ, ಬದನೆ ಪಲ್ಯವನ್ನು ಸವಿದ. ಹಾಗೆ ಅವನು ಗುಣಗಾನವನ್ನು ಮಾಡ್ದ. ಗುಣಗಾನವನ್ನು ಎಷ್ಟುವರೆಗೆ ಮಾಡ್ದ ಅಂದರೆ ಮನೆಗೆ ಬಂದು ಅವರ ಹೆಂಡತಿ ಹೆಂಡತಿಯೊಟ್ಟಿಗೆ ಅದನ್ನು ಹೇಳಿ ಹೆಂಡತಿ ಬಾಯಿ ನೀರು ಬರುವಷ್ಟು ಅದರ ಗುಣಗಾನವನ್ನು ಮಾಡಿದ್ದಂತೆ. ಆಗ ಅದನ್ನು ಕೇಳಿದಂಥ ಅವನ ಹೆಂಡತಿ, ಅವನ ಹೆಂಡತಿಗೂ ನಾನು ಇದನ್ನ ಒಂದ್ಸಲಿ ತಿನ್ಬೇಕಲ್ಲ ಅಂಥೇಳಿ ಆಸೆ ಹುಟ್ಟುತ್ತಂತೆ. ಅದಕ್ಕೆ ಅವಳು ಕೇಳ್ಕೊಂಡ್ಲಂತೆ ಗಂಡನ ಹತ್ರ, ನೀವು ಯಾಕೆ ಆ ಬದನೆಕಾಯಿನ ಒಂದಿನ ನಮ್ಮ ಮನೆಗೆ ತರಬಾರ್ದು ಅಂತ.
ಆದರೆ ಕೃಷ್ಣದೇವರಾಯನ ಬದನೆ ಅಂದರೆ ಅಷ್ಟು ಕೃಷ್ಣದೇವರಾಯನಿಗೆ ಅಷ್ಟು ಅದರ ಮೇಲೆ ಮೋಹ ಅಂತೆ. ಒಂದು ಕೂಡ ಯಾರನ್ನು ಯಾರಿಗೂ ತಗೊಂಡು ಹೋಗ್ಲಿಕ್ಕೆ ಬಿಡುವಷ್ಟು ಕಾವಲುಗಾರನ್ನೆಲ್ಲ ಹಾಕಿ ಅದನ್ನ ಕಾಯಿಸ್ತಿದ್ನಂತೆ ಆ ಒಂದು ಆ ಬದನೆಕಾಯನ್ನ. ಆದರೂ ಏನು ಮಾಡೋದು, Tenali Rama ನ ಹೆಂಡತಿ ಹಠ ಬಿಡದೇ ಇಲ್ಲ, ಆ ಬದನೆಕಾಯಿನ ತಿನ್ನಲೇಬೇಕಂತ ಹೇಳಿ. ಕೊನೆಗೆ Tenali Rama ಗೊತ್ತಲ್ಲ, ಏನೋ ಜಾಣ್ಮೆ, ತನ್ನ ಜಾಣ್ಮೆಯನ್ನು ಉಪಯೋಗಿಸ್ಕೊಂಡು ಕಾಲ್ ಕಾವಲುಗಾರನ ಕಣ್ ತಪ್ಪಿಸಿ ಒಂದು ಬದನೆಕಾಯಿನ ತಂದೇ ಬಿಟ್ನಂತೆ ಹೆಂಡತಿಗೋಸ್ಕರ. ಹಾಗೆ ಅವಳು ಅದರ ಅಡುಗೆನೂ ಮಾಡಿಬಿಟ್ಲಂತೆ, ಅದನ್ನ ರುಚಿಯನ್ನು ಸವಿದು ಪರವಶಳಾಗಿಯೂ ಬಿಟ್ಲಂತೆ. ಆದರೆ ಇಬ್ಬರಿಬ್ಬರಿಗೆ ಒಬ್ಬ ಮಗ ಇದ್ದ, ಆಯ್ತಾ. ಸೊ ಸಮ್ಮ ಸ್ವಂತ ಮಗನಿಗೆ ಇಷ್ಟೊಳ್ಳೆ ಒಂದು ಆ ಬದನೆಕಾಯಿ ಅಡುಗೆಯನ್ನು ಕೊಡ್ದಿದ್ರೆ ಹೇಗೆ ಅಂತ ಹೇಳಿ Tenali Rama ನಿಗೂ ಅವನ ಹೆಂಡತಿಗೂ ಅನಿಸ್ಬಿಡ್ತು. ಆದರೆ ಏನು ಮಾಡೋದು, ಈ ಮಗ ಎಲ್ಲಾದರೂ ಬಾಯಿ ಬಿಟ್ಟರೆ ಅನ್ನುವಂಥ ಒಂದು ಅಂಜಿಕೆ ಕೂಡ ಇತ್ತು. ಬದನೆಕಾಯಿ ತಿಂದು ನಾಳೆ ಎಂಥ ಬದನೆ ಅಪ್ಪ ಹೋಗಿ ಕದ್ಕೊಂಡು ಬಂದರು ಅಂತ ಹೇಳಿಬಿಟ್ರೆ ನಮ್ಮದು ಗೊತ್ತಾಗ್ಬಿಡುತ್ತಲ್ಲ ಅಂತ ಹೇಳುವಂಥ ಅಂಜಿಕೆ ಕೂಡ ಇತ್ತು. ಅವನು ಮನೆಯ ಮೇಲ್ಗಡೆ ಮಲಗಿದ್ದಂತೆ, ಮನೆಯ ಮಾಡಿ ಮೇಲೆ ಮಲಗಿದ್ದಂತೆ. ಆದರೂ ಹೆಂಡತಿಗೆ ಒಂದು ಆಸೆ ಇತ್ತು, ನನ್ನ ಮಗನಿಗೆ ಕೊಡಲೇಬೇಕು ಅಂತ. ಅದಕ್ಕೆ Tenali Rama ಒಂದು ಉಪಾಯ ಮಾಡಿದ್ದಂತೆ. ಏನಂದರೆ, ಒಂದು ಬಕೆಟ್ ನೀರು ತಗೊಂಡು ಹೋಗಿ ಮಗನ ಮೇಲೆ ಹಾಕಿದ್ನಂತೆ. ಮಗನ ಮೇಲೆ ಚೆಲ್ಲಿ, ನೋಡು ಮಳೆ ಬರ್ತಿದೆ, ಏಳು ಊಟ ಮಾಡು ಅಂತ ಎಬ್ಸಿದ್ನಂತೆ. ಕರ್ಕೊಂಡು ಹೋಗಿ ಒದ್ದೆ ಬಟ್ಟೆಯನ್ನು ತೆಗೆಸಿ ಬೇರೆ ಬಟ್ಟೆ ಹಾಕಿ ಬದನೆ ಪಲ್ಯ ಊಟ ಮಾಡಿಸಿ ಮತ್ತೆ ಮಲಗಿಸ್ಬಿಟ್ಟಂತೆ. ಹುಡುಗ ತುಂಬ ಖುಷಿಯಿಂದ ಊಟ ಮಾಡ್ದ, ಮತ್ತೆ ಮಲಗಿಬಿಟ್ಟ. ಹೊರಗೆ ಮಳೆ ಬರ್ತಿದೆ, ನೀವು ಒಳಗೆ ಮಲಗು ಎಂದು ಮಲಗಿಸ್ಬಿಟ್ಟಂತೆ. ಮರುದಿನ ಬದನೆಕಾಯಿ ಕದ್ಮೇಲೆ ಗೊತ್ತಾಗದೇ ಇರತ್ತಾ ಅಲ್ವಾ, ಬದನೆಕಾಯಿ ಕದ್ದಿದ್ದು ಸುದ್ದಿ ಆಗ್ಬಿಡ್ತು, ಕೃಷ್ಣದೇವರಾಯನ ತೋಟದ ಬದನೆ ಕದ್ದ ವಿಚಾರ. ಆದರೆ ಚಾಣಾಕ್ಷ Tenali Rama ಬಿಟ್ಟರೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಕೂಡ ಎಲ್ಲರೂ ನಿರ್ಧರಿಸಿದ್ರಂತೆ. ಹಾಗಾಗಿ Tenali Rama ನೇ ಕಳ್ಳ ಎನ್ನುವಂಥ ಒಂದು ವಿಚಾರ ಎಲ್ಲ ಕಡೆ ಹಬ್ಬತಂತೆ. ಆದರೆ ಆತ ನಿಜ ಹೇಳಲಾರ ಅಂತ ಗೊತ್ತಿತ್ತು. ಆದರೆ ಸಣ್ಣ ಮಕ್ಳು ಯಾವತ್ತೂ ಸುಳ್ಳು ಹೇಳಲ್ಲ ಅಲ್ವಾ. ಹಾಗಾಗಿ Tenali Rama ನ ಮಗನ್ನ ಕರ್ಕೊಂಡು ಬಂದ್ರಂತೆ ಆ ಸ್ಥಾನಕ್ಕೆ. ಕರ್ಕೊಂಡು ಬಂದು ಕೇಳಿದ್ರಂತೆ, ನಿನ್ನೆ ರಾತ್ರಿ ನೀನು ಬದನೆಕಾಯಿ ಪಲ್ಯ ಊಟ ಮಾಡಿದ್ಯಾ ಅಂತ. ಅದಕ್ಕೆ ಅವನು, ಹೌದು ನಾನು ಮಾಡಿದೆ, ನಿನ್ನೆ ನಮ್ಮನೇಲಿ ಬದನೆಕಾಯಿ ಪಲ್ಯ ಅಮ್ಮ ಮಾಡಿ ಊಟ ಹಾಕಿದ್ಲು ಅಂತ ಹೇಳಿದ್ರಂತೆ. ಹಾ ಆಯಿತು, Tenali Rama ನೇ ಕಳ್ಳ ಅಂತ ಹೇಳಿ ಇನ್ನೇನು ಒಂದು ತಲೆ ಕಡಿಬೇಕು ಅನ್ನೋಷ್ಟರಲ್ಲಿ Tenali Rama ಹೇಳಿದ್ನಂತೆ, ಸ್ವಾಮಿ ಈ ಹುಡುಗ ಕನಸಿನಲ್ಲಿ ಏನೇನೋ ಕನವರಿಸುತ್ತಾನೆ, ಅವನಲ್ಲಿ ಅವನಲ್ಲಿ ಹೇಳಿದ್ದೆಲ್ಲ ನಿಜ ಅಂತ ಹೇಳಿ ಹೇಗೆ ಹೇಳಲಿಕ್ಕಾಗುತ್ತೆ, ಬೇಕಾದ್ರೆ ನೀವೇ ಕೇಳಿ ನಿನ್ನೆ ಮಳೆ ಬಂದಿತ್ತಾ ಇಲ್ವಾ ಅಂತ. ಅದಕ್ಕೆ ಅವರು ಕೇಳಿದಂತೆ ಹುಡುಗನನ್ನ, ನಿನ್ನೆ ಏನಾದರೂ ಮಳೆ ಬಂದಿತ್ತಾ ಅಂತ. ಅದಕ್ಕೆ ಆ ಹುಡುಗ ಹೇಳಿದ್ನಂತೆ, ಹೌದು ನಿನ್ನೆ ರಾತ್ರಿ ಜೋರು ಮಳೆ ಬಂದಿತ್ತು, ನಾನು ಬಟ್ಟೆ ಚೇಂಜ್ ಮಾಡಿ ಊಟ ಮಾಡಿ ಹೊರಗೆ ಮಳೆ ಬರ್ತಿದ್ದಿಂದ ಒಳಗೆ ಮಲಗದೆ ಅಂತ ಹೇಳಿದ್ನಂತೆ. ಆದರೆ ನಿಜವಾಗಿ ಅಲ್ಲಿ ಮಳೆ ಬಂದಿರಲಿಲ್ಲ. ಸೊ ಹಾಗಾಗಿ ಓ ಹುಡುಗ ಏನೋ ಭ್ರಮೆಯಿಂದ ಏನೇನೋ ಮಾತಾಡ್ತಿದ್ದಾನೆ, Tenali Rama ನಿರ್ದೋಷಿ ಅಂತ ಸಾರಿದ್ರಂತೆ. ಯಾ ಇದಾಗಿತ್ತು ಒಂದು ಕತೆ, ಸಣ್ಣ ಕತೆ ಇದು, Tenali Rama ನ ಕತೆ, ಒಂದು ಬದನೆಕಾಯಿ ಪಲ್ಯದ ಕತೆ. ಸೊ ಇದರಲ್ಲಿ ನೀತಿ ಏನಿಲ್ಲ, ನೀತಿ ಏನಂದರೆ ಒಂದಷ್ಟು ಒಂದು ವಿಚಾರವನ್ನು ಹೇಗೆ ಮ್ಯಾನಿಪುಲೇಟ್ ಮಾಡೋದು, ಹೇಗೆ ಒಂದು ಉಪಾಯವನ್ನು ಹೂಡಿ ಬಚಾವಾಗುವಂಥದ್ದು ಒಂದು Tenali Rama ನ ಒಂದು ಬುದ್ಧಿವಂತಿಕೆಯನ್ನು ಈ ಕಥೆಯಲ್ಲಿ ನಾವು ನೋಡಬಹುದಾಗಿದೆ. ಯಾ ಧನ್ಯವಾದಗಳು. ಹೀಗೆ ಕೇಳ್ತಾ ಇರಿ, ಮುಂದಿನ ಕಥೆಯಲ್ಲಿ ನಿಮ್ಮ ಜೊತೆ ಬರ್ತೀನಿ. Thank you, thank you for listening.